ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಶುಭ ಮುಂಜಾನೆ. ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೋಡಿ, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ಯಾರ್ಯಾರು ಬಂದಿಲ್ವೋ, ಯಾರ್ಯಾರು ಬೇಜಾರಲ್ಲಿದ್ರೋ ನಿಮ್ಮೆಲ್ಲರಿಗೂ ಒಂದು ಭರ್ಜರಿ ಗುಡ್ ನ್ಯೂಸ್ ಆದರೆ ತಂದಿದ್ದೀನಿ. ಇಲ್ಲಿ ನಿಮಗೆ ಆ ಒಂದು ನ್ಯೂಸ್ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಎಲ್ಲರೂ ವೀಡಿಯೋ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ. ಅದಕ್ಕೆ ಮುಂಚೆ ಯಾರು ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವೀಡಿಯೋಗೊಂದು ಲೈಕ್ ಆದರೆ ಕೊಡಿ. ನೀವು ಕೂಡ ಸಬ್ಸ್ಕ್ರೈಬ್ ಲೈಕಿಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದರೆ ಸಿಗ್ತಿರುತ್ತೆ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿ ವಿಡಿಯೋ ನೋಡ್ತಿದ್ದೀರೋ ಎಲ್ಲರಿಗೂ ನನ್ನ ಒಂದು ಹೃದಯಪೂರ್ವಕ ಧನ್ಯವಾದಗಳು. ನೋಡಿ, ಈಗ ನಾನು ಡೈರೆಕ್ಟಾಗಿ ಟಾಪಿಕ್ಗೆ ಬರ್ತೀನಿ. ನೋಡಿ, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ನಿನ್ನೆ ಮೊನ್ನೆಯಿಂದ ಹಣ ಎಲ್ಲರಿಗೂ ಜಮಾ ಆಗ್ತಾನೆ ಇದೆ. ಆದರೆ ಕೆಲವರಿಗೆ ಮಾತ್ರ ಹಣ ಜಮಾ ಆಗ್ತಿಲ್ಲ. ಅವರು ತುಂಬ ಬೇಜಾರಲ್ಲಿದ್ದಾರೆ, ನಮ್ಗೆ ಯಾಕೆ ಹಣ ಬರ್ತಿಲ್ಲ, ಅನ್ನಭಾಗ್ಯ ಯೋಜನೆಯ ಹಣನೂ ಬರ್ತಿಲ್ಲ, ಈ ಕಡೆ ಗೃಹಲಕ್ಷ್ಮಿ ಯೋಜನೆಯ ಹಣನೂ ಬರ್ತಿಲ್ಲ ಅಂತ ಯಾರು ಬೇಜಾರಲ್ಲಿದ್ದಾರೋ ನಿಮ್ಮದು ಯಾವುದೇ ರೀತಿಯಾಗಿ ಏನೂ ಪ್ರಾಬ್ಲಮ್ ಆಗಿರಲ್ಲ ನಿಮ್ಮ ಅಪ್ಲಿಕೇಶನ್ನು. ಕೆಲವರು ಹೇಳ್ತಿದ್ದಾರೆ ಗೃಹಲಕ್ಷ್ಮಿ ಯೋಜನೆ ನಮಗೆ ಒಂದನೇ ಕಂತು, ಎರಡನೇ ಕಂತು, ಮೂರನೇ ಕಂತು, ನಾಲ್ಕನೇ ಕಂತುವರೆಗೂ ನಮ್ಗೆ ಯಾವುದೇ ಸಮಸ್ಯೆ ಇಲ್ಲದೆ ಬಂತು, ಆದರೆ ಐದನೇ ಕಂತಿನ ಹಣ ಯಾಕೆ ಬರಲಿಲ್ಲ, ನಮ್ದೇನಾದರೂ ಮತ್ತೆ ಸಮಸ್ಯೆ ಆಗಿದೆಯಾ ಅಂತ ಇನ್ನು ಕೆಲವರು ಕೇಳ್ತಿದ್ದಾರೆ. ಮತ್ತು ಕೆಲವರು ಅನ್ನಭಾಗ್ಯ ಯೋಜನೆಯ ಹಣ ನಮಗೆ ಒಂದನೇ ತಾರೀಕು ಬಂತು, ಆದರೆ ನಿನ್ನೆ ಯಾವುದು ನಮಗೆ ಅನ್ನಭಾಗ್ಯ ಯೋಜನೆಯ ಹಣ ಬರಲಿಲ್ಲಲ್ಲ, ಯಾಕೆ ಬಂದಿಲ್ಲ ಅಂತ ಬೇಜಾರಲ್ಲಿದ್ದಾರೆ. ನೀವು ಯಾರು ಬೇಜಾರಾಗುವಂತಹ ಅವಶ್ಯಕತೆ ಆದರೆ ಇಲ್ಲ. ಈ ಸರ್ಕಾರದ ಕಡೆಯಿಂದ ಬಿಡುಗಡೆ ಮಾಡಿದ್ದಾರೆ, ಎಲ್ಲ ಹಣನೂ ಬಿಡುಗಡೆ ಆಗಿದೆ. ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಹಣ ಎಲ್ಲ ಫಲಾನುಭವಿಗಳಿಗೆ ಒಂದೇ ದಿನದಲ್ಲಿ ಅಷ್ಟು ಕೋಟಿ ಫಲಾನುಭವಿಗಳಿಗೂ ಹಣ ಆದರೆ ಜಮಾ ಮಾಡೋಕ್ಕಾಗಲ್ಲ. ಆ ಕಾರಣದಿಂದ ಈಗ ಏನು ಮಾಡ್ತಿದ್ದಾರೆ ಅಂದರೆ ಹಂತ ಹಂತವಾಗಿ ಹಣ ಜಮಾ ಆಗುತ್ತೆ. ಅಂದರೆ ಇವತ್ತು ನಿಮಗೆ ಹಣ ಆದರೆ ಜಮಾ ಆಗುತ್ತೆ, ಓಕೆನಾ. ನೀವು ಕೇಳ್ಬೋದು ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗುತ್ತೆ, ಈ ಜಿಲ್ಲೆಗೆ ಏನಾದರೂ ಜಮಾ ಆಗುತ್ತಾ ಅಂತ ನೀವು ಸಪ್ರೇಟ್ ಸಪ್ರೇಟಾಗಿ ಕೇಳ್ತಿರ್ತೀರಲ್ಲ, ಆ ರೀತಿ ಏನೂ ಇಲ್ಲ. ಕರ್ನಾಟಕದಲ್ಲಿರುವಂತಹ ಮೂವತ್ತೊಂದು ಜಿಲ್ಲೆಗಳಿಗೂ ಹಣ ಆದರೆ ಜಮಾ ಆಗುತ್ತೆ, ಯಾವುದೇ ಸಮಸ್ಯೆ ಬರಲ್ಲ. ಎಲ್ಲ ಕರ್ನಾಟಕದಲ್ಲಿರುವಂತಹ ಮೂವತ್ತೊಂದು ಜಿಲ್ಲೆಗಳಿಗೂ ಅವರವರ ಖಾತೆಗಳಿಗೆ ಹಣ ಆದರೆ ಜಮಾ ಆಗುತ್ತೆ. ನೀವು ಕೇಳ್ಬೋದು, ಇಲ್ಲ ಹದಿನೈದು ಜಿಲ್ಲೆಗೆ ಸಪ್ರೇಟು ಜಮಾ ಆಗುತ್ತೆ, ಇನ್ನು ಹದಿನೈದು ಜಿಲ್ಲೆಗೆ ಸಪ್ರೇಟ್ ಜಮಾ ಆಗುತ್ತೆ, ಈ ರೀತಿ ಸಮಸ್ಯೆ ಏನಾದರೂ ಆಗುತ್ತೆ ಅಂತ ಏನೂ ಇಲ್ಲ. ಎಲ್ಲ ಮೂವತ್ತೊಂದು ಜಿಲ್ಲೆಗಳ ಅನ್ನಭಾಗ್ಯ ಫಲಾನುಭವಿಗಳಿಗೆ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ಆದರೆ ಜಮಾ ಆಗುತ್ತೆ. ಹಾಗಾದ್ರೆ ನಮಗೆ ಹಣ ಬಂದ್ಬಿಟ್ಟು ಇವತ್ತೇ ಜಮಾ ಆಗುತ್ತಾ ಅಂತ ನೀವು ಕೇಳ್ಬೋದು. ನೋಡಿ, ನೀವು ಕೇಳುವಂತಹ ಪ್ರಶ್ನೆಗೆ ಇಲ್ಲಿ ಉತ್ತರ ಏನಂದ್ರೆ ನಿಮಗೆ ಇವತ್ತೇ ಹಣ ಜಮಾ ಆದ್ರೂ ಆಗ್ಬೋದು, ಆಗದೇನೂ ಇರ್ಬೋದು. ಯಾಕಂದ್ರೆ ಪ್ರೋಸೆಸ್ ಸ್ಟಾರ್ಟ್ ಆಗಿದ್ ನೆಕ್ಸ್ಟ್ ಡೇನೆ ಹಣ ಜಮಾ ಆಗುತ್ತೆ. ಆ ಕಾರಣದಿಂದ ನಿಮಗೆ ನಿನ್ನೆ ಒಂದು ಅನ್ನಭಾಗ್ಯ ಯೋಜನೆಯ ಹಣ ಬಂದಿದೆ, ಮೊನ್ನೆ ಗೃಹಲಕ್ಷ್ಮಿ ಯೋಜನೆಯ ಐದನೇ ಕಂತಿನ ಹಣ ಆದ್ರೆ ಬಂದಿದೆ. ಆ ಕಾರಣದಿಂದ ನಿಮ್ಮೆಲ್ಲರಿಗೂ ಇವತ್ತೇ ಬರುವಂತಹ ಚಾನ್ಸಸ್ ತುಂಬಾನೇ ಇದೆ. ಗೃಹಲಕ್ಷ್ಮಿ ಯೋಜನೆಯ ಐದನೇ ಕಂತಿನ ಹಣ ಕೂಡ ಮೊನ್ನೆನೂ ಬಂದಿತ್ತು, ನಿನ್ನೆನೂ ಬಂದಿತ್ತು, ಇವತ್ತು ಬರುತ್ತೆ, ನಾಳೆನೂ ಬರುತ್ತೆ. ಯಾಕಂದ್ರೆ ಒಂದು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಫಲಾನುಭವಿಗಳಿಗೆ ಈ ರೀತಿಯಾಗಿ ಹಣ ಆದರೆ ಜಮಾ ಮಾಡ್ತಿರ್ತಾರೆ ಒಂದಿನಕ್ಕೆ. ಎಲ್ಲರಿಗೂ ಒಂದೇ ಸರಿ ಆದರೆ ಹಣ ಜಮಾ ಮಾಡೋಕ್ಕಾಗಲ್ಲ. ಇದೇ ಬಂದಿರುವಂತಹ ಸಮಸ್ಯೆ. ನೀವು ಅದರಿಂದ ನಮ್ಮ ಅಪ್ಲಿಕೇಶನ್ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತ ಥಿಂಕ್ ಮಾಡ್ತಿರ್ತೀರಾ. ಯಾಕಂದ್ರೆ ನಿಮಗೆ ಬೇರೆ ಕಂತೆಲ್ಲ ಮೊದಲೇ ಬಂದ್ಬಿಟ್ಟಿರುತ್ತೆ ಹಣ, ಈ ಐದನೇ ಕಂತಿನ ಹಣ ಆದರೆ ಬಂದಿರಲ್ಲ. ಆ ಕಾರಣದಿಂದ ನೀವು ನಮಗೆ ಬರಲ್ಲೇನೋ ಅನ್ನುವಂತಹ ಚಿಂತೆಗಾದರೆ ಹೋಗ್ತೀರಾ. ಯಾರೂ ಆ ರೀತಿ ಚಿಂತೆ ಮಾಡುವಂಥ ಅವಶ್ಯಕತೆ ಆದರೆ ಇಲ್ಲ.
ಎಲ್ಲರಿಗೂ ಹಣ ಆದರೆ ನಿಮಗೆ ಅತಿ ಶೀಘ್ರದಲ್ಲೇ ಜಮಾ ಆಗುತ್ತೆ, ಓಕೆನಾ? ಎಲ್ಲರಿಗೂ ಅತಿ ಶೀಘ್ರದಲ್ಲೇ ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗುತ್ತೆ. ಇವತ್ತು ನಿಮಗೆ ಜಮಾ ಆಗುವಂತಹ ಸಾಧ್ಯತೆ ತುಂಬಾ ಇದೆ. ಇವತ್ತು ಯಾರ್ಯಾರಿಗೆ ಹಣ ಜಮಾ ಆಗುತ್ತಂತ ನೀವು ನಿಮಗೆ ಜಮಾ ಆದಮೇಲೆ ಬಂದು ಕಾಮೆಂಟ್ ಮಾಡಿ, ಓಕೆನಾ? ಮತ್ತೆ ನಿಮ್ಗೆ ಏನೇ ಡೌಟ್ಸ್ ಇರಲಿ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಾಮೆಂಟ್ ಮಾಡಿ. ಯಾವ ಟಾಪಿಕ್ಸ್ ಬಗ್ಗೆ ಹೆಚ್ಚಿಗೆ ಕಾಮೆಂಟ್ಸ್ ಇರುತ್ತೋ ಅದ್ರ ಬಗ್ಗೆ ನಿಮಗೆ ನೆಕ್ಸ್ಟ್ ವಿಡಿಯೋ ಆದರೆ ಬರ್.